ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket talk Shivu. So ನಿನ್ನೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸೊ ಅದಕ್ಕೆ ಇವತ್ತು ಮಾಡತ್ತೀನಿ ಡೇ ಒನ್ ರಿವ್ಯೂ. ಸೊ ನಿನ್ನೆ India versus England first test day one. Day one ಅಂತೂ ಇಂಡಿಯಾ ಫುಲ್ ಡಾಮಿನೇಷನ್ ಅಂತಲೇ ಹೇಳ್ಬೇಕು. ಇಂಗ್ಲೆಂಡ್ದವ್ರು ಒಳ್ಳೆ ಇಂಗ್ಲೆಂಡ್ ಬಾಲಿಂಗ್ ನೆನಪು ಒಳ್ಳೆ ಬಾಂಗ್ಲಾದೇಶ್ ಬಾಲಿಂಗ್ ನೆನಪು ನೋಡೋ ಆಯ್ತು. ಸೊ ಅವರು ಏನೋ ಭಾರಿ ಹಾಕ್ಲತ್ತಾರ, ಅವ್ರಕ್ಕಿಂತ ಅದಾಗಿದ್ರು ನಿನ್ನೆ ಇಂಗ್ಲೆಂಡ್ದವರು. ಸೊ ಯಾವುದು ಏನು ಎಫೆಕ್ಟಿವ್ ಇದು ಎಫೆಕ್ಟಿವ್ನೆಸ್ ಅನ್ನೋದೇ ಇಲ್ಲ ಇಂಗ್ಲೆಂಡ್ ಟೀಮ್ನಾಗ. ಮೊದಲ ಎಂತೆಂಥ ಬೌಲರ್ಗಳಿದ್ರು, ಈ ಜಿಮ್ಮಿ ಆಂಡರ್ಸನ್ನು ಮತ್ತು ಸ್ಟುವರ್ಟ್ ಬ್ರಾಡ, ಒಲಿ ರಾಬಿನ್ಸನ್ ಇಂತಿಂಥ ಮಂದಿತ್ತು. ಈಗ ಅವರೆಲ್ಲ ಈ Jimmy Anderson Stuart Broad retirement ಕೊಟ್ಟ ಡಿಕ್ ತೋರ್ಸಂಗಾಗೈತೆ ಇಂಗ್ಲೆಂಡ್ ಟೀಮಿಗೆ. ಅದಕ್ಕಿಂತ ನಮ್ಮ ಇಂಡಿಯನ್ ಬ್ಯಾಟ್ಸ್ಗಳು ಅಂತೂ ಫುಲ್ ಹೇಳ್ಬೇಕು. ಎದಕ್ಕಾರ ಅವ್ರು ತೋರಿಸಿದ ಇಂಟೆಂಟ್ ಇಲ್ಲ, ನಾವು ಟೆಸ್ಟ್ ಐತಿ ಇದನ್ನ ನಾವು ಕಾಯ್ಕೊಂಡು ಆಡ್ತೀವಿ, ಡೇ ಟೂ ಹೋಯ್ತೀವಿ, ಡೇ ತ್ರೀ ಹೋಯ್ತೀವಿ, ಎಲ್ಲಿ ನೋಡಿಲ್ಲ ಅವರು. ಒಟ್ಟು ಬಾಲ್ ಇದ್ರೆ ಹೊಡೆದು, ಲೂಸ್ ಬಾಲ್ ಇದ್ರೆ ಹೊಡೆದಾಡೋದು. ಸೊ ಇದೊಂದು ಧ್ಯೇಯ ವಾಕ್ಯ ಆಗಿ ಇಟ್ಕೊಂಡು ನಮ್ಮ ಇವತ್ತು ಇಲ್ಲೇ ಪೂರಾ ಇಂಡಿಯನ್ ಬ್ಯಾಟರ್ಸ್ಗಳೆಲ್ಲ ಭಾರಿ ಆಡಿದ್ರು. ಸೊ ಅದ್ರೊಳಗೆ ಏನೈತಿ, ನೀವು ಒಬ್ಬರಂದು ಡಿಸಪಾಯಿಂಟ್ ಮಾಡಿದ್ರು ಬಿಡ್ರಿ, ಅದ್ರೊಳಗೆ ಉಳ್ಕಿದವ್ರು ಮೂರು ಮಂದಿ ಎಲ್ಲ ಎಂಥ ಭಾರಿ ಆಡಿದ್ರು. ಒಂದು ಕೆ ಎಲ್ ರಾಹುಲ್ ಅವ್ರು ಸಖತ್ತಾಗಿ ಆಡಿದ್ರು, ಮತ್ತು ಅವ್ರ ಜೋಡಿ ಯಶಸ್ವಿ Jaiswal, Shubman Gill, ರಿಷಬ್ ಪಂತ್, ನಾಲ್ಕು ಜನ ನಾಲ್ಕು ಜನ ಪ್ಯೂರ್ ಕ್ಲಾಸ್ ಬ್ಯಾಟಿಂಗ್ ಅಂತಾನೆ ಹೇಳ್ಬೇಕು. ತಿರು ತಿರುವಾಡ್ ಬಡ್ದ್ರು ಇಂಗ್ಲೆಂಡ್ದವ್ರಿಗಂತೂ ದಿಕ್ಕ ವಿಕೆಟ್ ಅಂದ್ರೆ ವಿಕೆಟ್ ಬೀಳೋಲ್ಲ ಒಟ್ಟ. ಇನ್ನೇನು ಸ್ಟೋಕ್ಸ್ ಬಂದು ಸ್ಟೋಕ್ಸ್ ಏನೋ ಒಂದು ಸ್ವಲ್ಪ ಬಂದು ಎರಡು ವಿಕೆಟ್ ತೊಗೊಂಡ್ರೆ ಅವ್ರು ಏನು ಬಂದಿರ್ಲಿಕ್ಕಾರ, ಅವ್ರೇನು ಇಂಜುರಿ ಅಂತ ಹೇಳ್ತಿರ್ಕರೆ, ಹಂಗೇನು ಇಂಜುರಿ ಆಗಿ ಬಾಲಿಂಗ್ ಅಂತ ಬಂದಿರ್ಕ ವಿಕೆಟ್ ಬರ್ತಿರ್ಲಿಲ್ಲ ನನ್ನ ಪ್ರಕಾರ ಅಂತೂ. ಸೊ ಆ ಪರಿ ಪ್ಯೂರ್ ಡಾಮಿನೆನ್ಸ್ ನಮ್ಮ ಇವ್ರಂತ್ರ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಮ್ಮ ಯಶಸ್ವಿ Jaiswal ಅವ್ರ ಬಗ್ಗೆ ಹೇಳ್ಬೇಕು. ಯಶಸ್ವಿ Jaiswalನ ಮೊನ್ನೆ ವಿಡಿಯೋದಾಗ ಹೇಳಿದೆ, ಯಶಸ್ವಿ Jaiswal ಅವ್ರ ಫಾರ್ಮ್ನಾಗೆಲ್ಲ ನೋಡ್ಬೇಕು ಹೆಂಗೆ ಆಡ್ತಾ ಇರ್ತೀವಿ. ಒಂಥರ ಇದ್ರ ಸುತ್ತಿ ಟವಲ್ದಾಗ ಸುತ್ತಿ ಹೊಡೆದಂಗೆ ಆಡಿದ್ರು ಇನ್ನಿಂಗ್ಸ. ಹಂಡ್ರೆಡ್ ಇಂತ್ರ ನೂರ ಮೂರು ರನ್, ಇದು ನೂರ ಮೂರು ರನ್ ಹೊಡೆದ್ರು. ಸೊ ಮೊದ್ಲಿಂತ್ರ ಕಾಯ್ಕೊಂಡ್ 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 ಆಡಿ ನೂರ ಮೂರು ರನ್ ಹೊಡೆದ್ರು. ಸಖತ್ ಸೆಂಚುರಿ ಅಂತ ಹೇಳ್ಬೇಕು. ಒಂಥರ ಯಂಗ್ಸ್ಟರ್ ಅಲ್ಲಿಂತ್ರ ಫ್ಯೂಚರ್ ಸ್ಟಾರ್ ಆಗಿ ಹೊರಹೊಮ್ಮಲತ್ತಾರ. ಫ್ಯೂಚರ್ ಸ್ಟಾರ್ ಈಗ ಸದ್ಯಕ್ಕ ಮುಂದ ಈ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಹೆಂಗಂದ್ರೆ ಈ ಲೆವೆಲ್ಗೆ ಹೋಗೋ ಸಾಧ್ಯತೆ ಐತಿ ಇವ್ರು. ನೆಕ್ಸ್ಟ್ ಅವ್ರ ನಮ್ಮ ಕೆ ಎಲ್ ರಾಹುಲ್ ಅವ್ರು, ಕೆ ಎಲ್ ರಾಹುಲ್ ಅವರು ಏನು ಕ್ಲಾಸ್, ಅವ್ರು ಹೊಡೆದಿದ್ದು ಒಂದೊಂದು ಫೋರ್ ನೋಡೋದಕ್ಕೆ ಎಕ್ಸ್ಟ್ರಾ ಒಂದು ಕಣ್ಣು ಬೇಕು. ಸೊ ಅಂತ ಭಾರಿ ಅವ್ರ ಬೌಂಡ್ರಿ ಅವ್ರು ಅದಕ್ಕೆ ಕ್ಲಾಸಿ ರಾಹುಲ್ ಅಂತ ಎದಕ್ಕತ್ತಾರ, ಅವ್ರು ಹೊಡಿ ಒಂದೊಂದು ಶಾಟು ಕ್ಲಾಸಿಕ್ ಆಗಿರ್ತಾವ. ಸೊ ಅದೇ ಥರ ನಿನ್ನೆ ಮೂರ್ನಾಲ್ಕು ಫೋರ್ ಹೊಡೆದಕ್ಕಾರ ಒಟ್ಟು ಕ್ಲಾಸ್ ಆಗಿದ್ದು ಒಟ್ಟ. Straight drive, cover drive, flick ಎಲ್ಲ ಅಂದ್ರೆ ಎಲ್ಲ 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 ಪೂರಾ ಕ್ಲಾಸಿಕ್ ಆಗಿ ಹೊಡೆದ್ರು. ನಲ್ವತ್ತೆರಡು ಸ್ವಲ್ಪ ಓವರ್ ಒಂದು ಸ್ವಲ್ಪ ಅಗ್ರೆಸಿವ್ ಆಗ್ಲಕ್ಕೆ ಹೋಗಿ ನಲ್ವತ್ತೆರಡು ರನ್ ಅಂತ ಕೇಳ್ರ ಅವ್ರು ನೋಡೇ ಇಲ್ಲ. ನಿನ್ನೆ ಹೆವಿ ಸಿಟ್ಟಾಗೆ ಬಂದ್ರು ಒಟ್ಟ. ಓಪನಿಂಗ್ ಬಂದಾಗ ಟೆಸ್ಟ್ನಾಗ ನಾ ಬರೀ ಕುಟ್ ಕುಟ್ ಅಂತ ಹಂಗಸ್ತಾರ ಬಾ ಅನ್ನತ್ತೀವಿ, ಎಲ್ಲ ತಿರ್ತಿರೋ ಬಿಡ್ದು ನಿನ್ನೆ. ಹಾಂ, ಅವ್ರದಾಗಿಂದ ಈ ಕಡೆ ಮೂರನೇ ನಂಬರ್ ಒಳಗೆ ನಮ್ಮ ಇವ್ರು ಬರ್ತಾರೆ ಯಾರು, Sai Sudharsan. Most exciting, most emerging player award ಪಡೆದು I P ಎಲ್ದಾಗ ಪಡೆದಿದ್ದ ವ್ಯಕ್ತಿ ಬಂದು ಟೆಸ್ಟ್ ಬಂದು ಡಕ್ಕ ಡಕ್ಕ ಅವ್ರು ಬ್ಯಾಡಾಗಿತ್ತು ಒಂದು ಕುಕ್ಕೆ ಹತ್ತಿನ ಪ ತೊಗೊಂಡಿರ್ತಾರೆ ಹೇಳ್ಬೇಕು. ಇದಕ್ಕೆ ನಿನ್ನೆ ಇಂಡಿಯಾ ಭಾಳ ಕಮ್ಮಿ ಒಳಗ ಡಕ್ಔಟ್ ಆಗಿದ್ದ ಪ್ಲೇಯರ್ಸ್ ಭಾಳ ಕಮ್ಮಿ. ಸೊ ಅವ್ರು ಆ ಲಿಸ್ಟಿಗೆ ಇವ್ರು ಸೇರ್ಕೋತಾರು. ಅಷ್ಟೇ ಭಾಳ ಪರ್ಫಾರ್ಮೆನ್ಸ್ ಬರಲಿಲ್ಲ. ನೆಕ್ಸ್ಟ್ ಅವ್ರದಾಗಿಂದ ಇವ್ರು ಔಟ್ ಆಗಿದ ಚಲೋ ಅನ್ನೋರ್ತ Shubman Gill as a captain ಆಗಿ ನಾಲ್ಕನೇ ನಂಬರ್ ಬರ್ತಾರೋ. ಅದು ನಾಲ್ಕನೇ ನಂಬರ್ ಯಾರ್ದಂದ್ರ ನಮ್ಮ ಕಿಂಗ್ ವಿರಾಟ್ ಕೊಹ್ಲಿ ಅವ್ರದ್ದು ನಾಲ್ಕನೇ ನಂಬರ್ ಪೊಸಿಷನು. ಸೊ ಆ ಜಾಗ ತುಂಬಿಸ್ಲಾಕ ನಮ್ಮ ಕ್ಯಾಪ್ಟನ್ Gill ಅವ್ರು ಬರ್ತಾರೋ. ಸೊ ಆ ಪೊಸಿಷನ್ ತಕ್ಕಂಗ, ಆ ಹೆಸ್ರಿಗೆ ತಕ್ಕಂಗ ಬ್ಯಾಟಿಂಗ್ ಆಡತ್ ಹೇಳ್ಬೇಕು. ನಿನ್ನೆ ನೂರ ಇಪ್ಪತ್ನಾಲ್ಕು ರನ್ನು ಅವ್ರಂತ ಹೇಳ್ಬೇಕಂದ್ರ ಅವ್ರ ಏನ್ ಸ್ಟೇಟ್ಮೆಂಟ್ ಕೊಡತ್ರ ಅದಕ್ಕೆ ತಕ್ಕಂಗ ಆಡ್ಲತ್ತಾರ. ಒಬ್ರು ಯಾರ ಕ್ವಶನ್ ಕೇಳಿದಕ್ಕ ನೀವು ಬ್ಯಾಸ್ ಬಾಲ್ ಅಂತ ಇನ್ಸ್ಪೈರ್ ಆಗಿರಿ, ಅದ ಇದಾಗಿರ ಅಂದ್ರ ಅನ್ಕತಾಗ ಹೇಳ್ರಿ, ಬ್ಯಾಸ್ ಬಾಲ್ ಆಗಸ್ಟ್ ಅದ್ ಆಗಸ್ಟ್ ಲಾಸ್ಟ್ನೇ ತಗ ನೋಡ್ಬೇಕಾಗತ್ತೆ ನೀವು ಬ್ಯಾಸ್ ಬಾಲ್ ಏನ್ ಗತಿ ಆಕತ್ತ ಅಂದಾರು. ಸೊ ಅವ್ರ ಸ್ಟೇಟ್ಮೆಂಟ್ ತಕ್ಕಂಗ ಆಡತ್ತಾರ. ಮತ್ ಇನ್ನೊಂದ್ ಏನ್ ಹೇಳ್ಯಾರು, ನಿಮ್ ಕ್ಯಾಪ್ಟನ್ ಆಗಿದ್ ನಿಮ್ಗೆ ಏನಾರ ನರ್ವಸ್ ಐತೆ ಅಂದ್ರ ಅವ್ರ ಏನಂದಾರ ಸೀದಾ I will be the best batter in the test series ಅಂತ ಹೇಳ್ಯಾರ. ಅಂದ್ರೆ ಇಲ್ಲ ನಮ್ಗೆ ನರ್ವಸ್ ಏನಿರುತ್ತೆ ಕ್ಯಾಪ್ಟನ್ ಆಗಿದ್ದು ಏನೂ ಇಲ್ಲ, ಈ ಟೆಸ್ಟ್ ಸೀರೀಸ್ ಒಳಗೆ ನನಗೆ ಬೆಸ್ಟ್ ಬ್ಯಾಟ್ರಿಗೆ ಆಡ್ಬೇಕು ಅಂತ ಅವ್ರ ಅಂದಾರ. ಸೊ ಅವ್ರ ಕಾನ್ಫಿಡೆನ್ಸ್ ಎಷ್ಟ್ ಐತೈತೆ ಇದ್ರ ಮೇಲೆ ಗೊತ್ತಾಕತಿ. ಅಟ್ ಇಲ್ದನ ಅದು ಸೆಂಚುರಿ ಹೊಡ್ಯಾಕ ಸಾಧ್ಯನೇ ಇಲ್ಲ. ಕ್ಯಾಪ್ಟನ್ ಆಗಿ ಫಸ್ಟ್ ಸೆಂಚುರಿ Gill ಅವ್ರಿಗೆ. ಮತ್ತೆ ಇದೇ ದಿವಸ ವಿರಾಟ್ ಕೊಹ್ಲಿ ಅವರು test debut test captain debut ಆಗಿದ್ರು. ಅವರು ಹಂಡ್ರೆಡ್ ಹೊಡೆದ್ರು, ಇವರು ಹಂಡ್ರೆಡ್ ಹೊಡೆದ್ರು. ಸೊ ಲೆಗಸಿ ಗೋಯಿಂಗ್ ಆನ್ ಅನ್ನೋರ್ದು ಲೆಗಸಿ ಅವ್ರದ್ದು ಇವ್ರದ್ದು ಸೇಮ್ ಹೊಂಟೈತಿ. ಸೊ ಹಂಗೆ ಸೇಮ್ ಹೋಗಿ ಡಬ್ಲ್ಯೂ ಟಿ ಸಿ ಒಂದು ಗೆಲ್ಲಿ. ಸೊ ಏನ ಪಂತ್ ಅವ್ರು ಬರ್ತಾರೋ, ಪಂತ್ ಅವ್ರು ಬಂದ ಕೂಡಲೇ ನಿಮ್ ಪಂತ್ ಅವ್ರು ಗೊತ್ತೈತೆ ಬೆನ್ ಸ್ಟೋಕ್ಸ್ ಮುಂದ್ ಮುಂದ್ ಬಂದ್ ಎತ್ಲಕತ್ರು. ಸೊ ಸಾಕತ್ ಬಶೀರ್ ಅದು ಬಿಟ್ಟೆ ಇಲ್ಲ, ಬಶೀರ್ ಎಲ್ರಿ ಹೋಗು ಪಾಳೆ ಬಂದ್. ಸೊ ಆ ಪರಿ ಬ್ಯಾಟಿಂಗ್ ಪ್ಯೂರ್ ಡಾಮಿನೆನ್ಸ್ ಅಂತ ಹೇಳ್ಬೇಕು ನಮ್ಮ ಪಂತು, ಗಿಲ್ಲು ಮತ್ತು ಕೆ ಎಲ್ ರಾಹುಲ್ ಮತ್ತು ಎಸ್ ಎಸ್ Jaiswal ಅವ್ರ ಅಂತ. ಸೊ ಡೇ ಟೂ ಒಳಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಇನ್ನೊಂದು ಆ ನೂರ ಎರಡ್ ನೂರ ಇನ್ನೊಂದು ನೂರನ್ ಹೊಡಿ ಸಾಧ್ಯತೆ, ನೂರಂತ್ರ ಒಂದು ಒಂದ್ ನೂರಿಂದ ನೂರ ಐವತ್ತು ರನ್ ಹೊಡಿ ಸಾಧ್ಯತೆ ಐತಿ. ಆಮೇಲೆ ಡಿಕ್ಲೇರ್ ಕೊಡ್ತಾರೋ. ಸೊ ನಮ್ಮ ಇಂಡಿಯಾ ಬಾಲಿಂಗ್ ಹೆಂಗ್ ಇರತೈತಿ ನೋಡ್ಲಕ್ ಭಾಳ ಕಾಯ್ಲತ್ತೀನಿ. ಸೊ ನೋಡು ಇಂಡಿಯಾ ಬಾಲಿಂಗ್ ನಾ ಇಂಡಿಯಾ ಬಾಲಿಂಗ್ ಹೆಂಗ್ ಇರತೈತಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಂದು ಇಸ್ಕೋಣ. ಎಲ್ರಿಗೂ ನಮಸ್ಕಾರ.